ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಒಂದು ಅದ್ಭುತವಾದ ಪ್ರೋಗ್ರಾಮ್ ಇತ್ತು. ನಿನ್ನೆಯಷ್ಟೇ ಹೋಗಿ ಬಂದೆ. ಆ ಪ್ರೋಗ್ರಾಮನ್ನು ಆರ್ಗನೈಸ್ ಮಾಡಿ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬಂದವರು ನಮ್ಮ ಸಂತೋಷ್ ಕಶ್ಯಪ್ ಬ್ರದರ್ ಅವರು. ಸಾಮಾನ್ಯವಾಗಿ ಸಂತೋಷ್ ಕಶ್ಯಪ್ ಅವರು ಟಿ ವಿ ಚಾನಲ್ಗಳಲ್ಲಿ ಅವ್ರನ್ನ ನೋಡಿರ್ತೀರ. ಆದರೆ ಸಂತೋಷ್ ಕಶ್ಯಪ್ ಬ್ರದರ್ ಅವರು ಒಬ್ಬ ಬಹುಮುಖ ಪ್ರತಿಭೆ ಅಂತಲೇ ಹೇಳ್ಬೋದು. ಯಾಕಂದರೆ ನಟ, ನಿರೂಪಕ, ಗಾಯಕ, ಉತ್ತಮ ಹಾಡುಗಾರ, ವಿಮರ್ಶಕ, ಯಾವುದೇ ವಿಷಯಗಳನ್ನು ನೇರವಾಗಿ ಹೇಳುವ ಒಬ್ಬ ವಿಮರ್ಶಕ ಅಂತಲೂ ಕೂಡ ನಾವು ಕರಿಬಹುದು. ಮತ್ತು ನಿರೂಪಣೆಯ ಜೊತೆಗೆ ಅವರಲ್ಲೊಬ್ಬ ಅದ್ಭುತ ಗಾಯನ, ಅದ್ಭುತ ಗಾಯಕ ಇದ್ದಾನೆ. ಅವರ ಒಂದು ಹಾಡು, ಅವರ ವಾಯ್ಸ್ ಕೇಳ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಅದ್ಭುತವಾದ ಒಂದು ಕಂಠಸಿರಿಯನ್ನು ನಮ್ಮ ಸಂತೋಷ್ ಕಶ್ಯಪ್ ಅವರು ಹೊಂದಿದ್ದಾರೆ. ಸಂತೋಷ್ ಕಶ್ಯಪ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಚಿಕ್ಕದಾದ ಸಂಸ್ಥೆಯನ್ನು ಶುರು ಮಾಡ್ತಾರೆ. ಅದೇ ಸಂತೋಷ್ ಕಶ್ಯಪ್ ಕ್ರಿಯೇಷನ್ ಎಂಬ ಸಂಸ್ಥೆಯನ್ನು ಓಪನ್ ಮಾಡ್ತಾರೆ. ಈ ಸಂಸ್ಥೆಯ ಮೂಲಕ ಸುಮಾರು ಎರಡು ವರ್ಷದಿಂದ ಕರ್ನಾಟಕದಲ್ಲಿ ರೀಲ್ಸ್ಗಳಲ್ಲಿ ಫೇಮಸ್ ಆಗಿರುವಂಥ, ಹಾಡುವುದರ ಮೂಲಕ ಫೇಮಸ್ ಆಗಿರುವಂಥ ಮತ್ತು ವಿವಿಧ ರೀತಿಯ ಪ್ರತಿಭೆಗಳನ್ನು ಹೊಂದಿದ್ರೂ ಕೂಡ ಎಲೆಮರೆ ಕಾಯಿಯಂತೆ ಇರುವಂಥ ಪ್ರತಿಭೆಗಳನ್ನು ಹುಡುಕಿ ತಮ್ಮ ಸಂಸ್ಥೆಯ ಮೂಲಕ ಅವರನ್ನು ಗುರುತಿಸಿ ಗೌರವಿಸಿ ಸಮಾಜದ ಮುಖ್ಯವಾಹಿನಿಗೆ ತರುವ ಒಂದು ಮುಖ್ಯವಾದ ಕೆಲಸವನ್ನು ನಮ್ಮ ಸಂತೋಷ್ ಕಶ್ಯಪ್ ಬ್ರದರ್ ಅವರು ಮಾಡ್ತಾ ಇದ್ದಾರೆ. ಮತ್ತು ಈ ಸಂಸ್ಥೆ ಇತ್ತೀಚೆ ನಿನ್ನೆಯಷ್ಟೇ ಎರಡು ವರ್ಷ ಪೂರೈಸಿದೆ. ಸಂತೋಷ್ ಕಶ್ಯಪ್ ಕ್ರಿಯೇಷನ್ ಎಂಬ ಸಂಸ್ಥೆ ಎರಡು ವರ್ಷ ಪೂರೈಸಿದೆ. ಸಂತೋಷ್ ಕಶ್ಯಪ್ ಅವರು ಈ ಸಂಸ್ಥೆಯ ಮೂಲಕ ಅನೇಕ ಪ್ರತಿಭೆಗಳಿಗೆ ದಾರಿದೀಪ ಆಗಿದ್ದಾರೆ. ಅನೇಕ ಪ್ರತಿಭೆಗಳನ್ನು ಹೊರತಂದು ಸಮಾಜದ ಮುಖ್ಯವಾಹಿನಿಗೆ ತಂದಿದ್ದಾರೆ ಅಂತ ಹೇಳ್ಬೋದು. ನಿನ್ನೆ ನಡೆದ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಸಂತೋಷ್ ಕಶ್ಯಪ್ ಅವರು ಒಂದು Grand cultural fest ಎರಡು ಸಾವಿರದ ಇಪ್ಪತ್ತೈದು ಎಂಬ ಪ್ರೋಗ್ರಾಮನ್ನು ಆಯೋಜನೆ ಮಾಡಿದರು. ಆ ಪ್ರೋಗ್ರಾಮ್ನಲ್ಲಿ ವಿವಿಧ ಡ್ಯಾನ್ಸ್ ಅಕಾಡೆಮಿ ಅಥವಾ ವಿವಿಧ ಅಕಾಡೆಮಿಗಳಿಂದ ಬಂದ ಮಕ್ಕಳಿಂದ ನಡೆದ ಒಂದು ಅದ್ಭುತವಾದ ಡ್ಯಾನ್ಸ್ ಶೋ ಆಗಲಿ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅದಕ್ಕೆ ಮುಖ್ಯ ಕಾರಣಕರ್ತರೇ ಸಂತೋಷ್ ಕಶ್ಯಪ್ ಅಂತ ಹೇಳ್ಬೋದು. ಯಾಕಂದರೆ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಅವರಲ್ಲಿರುವ ಪ್ರತಿಭೆಗಳನ್ನು ಗುರುತಿಸಿ ಹೆಕ್ಕಿ ತೆಗೆಯುವ ಕೆಲಸವನ್ನು ನಮ್ಮ ಬ್ರದರ್ ಆದ ಸಂತೋಷ್ ಕಶ್ಯಪ್ ಅವರು ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ಗಣ್ಯರು ಕೂಡ ಅವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿ ಈ ಸಂತೋಷ್ ಕಶ್ಯಪ್ ಕ್ರಿಯೇಷನ್ ಅನ್ನೋದು ಇನ್ನೂ ಎತ್ತರಕ್ಕೆ ಬೆಳೆಯಬೇಕು ಅಂತ ಎಲ್ಲರೂ ಕೂಡ ಬ್ಲೆಸ್ಸಿಂಗನ್ನು ಮಾಡಿದರು. ಮತ್ತು ನನಗೆ ತುಂಬ ಇಷ್ಟ ಆಗಿದ್ದು, ಅವರು ಎಲ್ಲ ಕಲಾವಿದರಿಗೆ ಅಥವಾ ಪ್ರತಿಭೆಗಳಿಗೆ, ಹಾಡುವ ಹಾಡುಗಾರರಿಗೆ, ನೃತ್ಯ ಮಾಡುವ ನೃತ್ಯಗಾರರಿಗೆ ತಮ್ಮ ಸಂಸ್ಥೆಯ ಮೂಲಕ ಒಂದು ಅವಕಾಶವನ್ನು ಕೊಟ್ಟು ಪ್ರತಿಭೆಯನ್ನು ಗುರುತಿಸುವಂಥ ಒಂದು ವ್ಯಕ್ತಿಯಾಗಿ ನಮ್ಮ ಸಂತೋಷ್ ಕಶ್ಯಪ್ ಅವರು ಇದ್ದಾರೆ. ಹಾಗಾಗಿ ಫ್ರೆಂಡ್ಸ್, ಸಂತೋಷ್ ಕಶ್ಯಪ್ ಅವರು ಇನ್ನೂ ಎತ್ತರಕ್ಕೆ ಬೆಳೆಯಲಿ, ಅವರ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೆಯಲಿ, ಅವರ ಸಂಸ್ಥೆಯಿಂದ ಇನ್ನೂ ಹಲವಾರು ಪ್ರತಿಭೆಗಳು ಈ ಸಮಾಜಕ್ಕೆ ಕೊಡುಗೆಯಾಗಿ ಬರಲಿ ಅಂತ ಹೇಳ್ತಾ ಸಂತೋಷ್ ಕಶ್ಯಪ್ ಅವರ ಸಂತೋಷ್ ಕಶ್ಯಪ್ ಕ್ರಿಯೇಷನ್ಗೆ ಆಲ್ the best ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.